ಪ್ಲೈವುಡ್ ನಿರ್ಧಾರ ಆಗೋದು ಎರಡು ವಿಷಯದಿಂದಾಗಿ. ಒಂದು, ಅದು ಯಾವ ಕಂಪ್ನಿದು ಅನ್ನೋದು. ಎರಡನೇದು, ಅದು ಎಷ್ಟು ದಪ್ಪ ಇದೆ ಅನ್ನೋದು. 4 mm, 4 ಮಿಲಿಮೀಟ್ರಿಂದ ಶುರುವಾಗಿ 19 ಮಿಲಿಮೀಟ್ರ್ವರೆಗೂ ಬರುತ್ತೆ. 4 mm, 6 mm, 12 mm, 19 mm ಬರುತ್ತೆ. ನಾವು ಮನೆ ಒಳಗಡೆ ವಾರ್ಡ್ರೋಬ್ ಮಾಡ್ತೀವಲ್ಲ ಬಟ್ಟೆಗಳನ್ನೆಲ್ಲ ಇಟ್ಕೊಳ್ಳೋಕ್ಕೆ, ಅದಕ್ಕೆ ನಾವು 6 mm, 8 mm ಇಷ್ಟರಲ್ಲೇ ಹಾಕೋತೀವಿ ನಾವು. ಆದರೆ ಕಿಚನಲ್ಲಿ ಹಾಕಬೇಕಾದ್ರೆ, ಅಡುಗೆ ಮನೇಲಿ ಹಾಕಬೇಕಾದ್ರೆ ಅದು ತೂಕ ತಡಿಬೇಕಾಗಿರೋದ್ರಿಂದ ಅಲ್ಲಿ ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ 4 mm ಹಾಕೋಕ್ಕಾಗಲ್ಲ, ಜಾಸ್ತಿ ಹಾಕಬೇಕಾಗತ್ತೆ. ಈಗ ನಿಮ್ಗೆ 50 ರೂಪಾಯಿಂದ ಶುರು ಆಗುತ್ತೆ. 4 mm 50 ರೂಪಾಯಿಂದ ಶುರುವಾದರೆ ನಿಮಗೆ 19 mm ನಿಮಗೆ 200 ರೂಪಾಯಿ ಆಗುತ್ತೆ, ಅಥವಾ ಇನ್ನೂ ಜಾಸ್ತಿನೂ ಆಗ್ಬೋದು. ಅದರಲ್ಲೂ ವಾಟರ್ ರೆಸಿಸ್ಟೆಂಟು, ನೀರು ಹಿಡಿದೇ ಇರುವಂಥದ್ದು, ಅದೇನೋ ನೀರಲ್ಲಿ ಬಿಸಿನೀರಲ್ಲಿ ಕುದಿಸಿದ್ರು ಕೂಡ ಏನೂ ಆಗಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಆ ಥರದ್ದೆಲ್ಲ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ರಬ್ಬರ್ ಮಿಕ್ಸ್ಡು ಬೇರೆ ಥರ, ಅದರ ಪ್ರೊಡಕ್ಷನ್ ರೀತಿ ಬೇರೆ ಥರ ಇರ್ತದೆ. ಈಗ ನಮ್ಗೆ 100 ರೂಪಾಯಿ ಅಂತ ಅನ್ಕೊಳ್ಳೋಣ, ಅವರೇಜು 100 ರೂಪಾಯಿ ಅಂತ ಅನ್ಕೊಳ್ಳೋಣ. ಒಂದು ಅಡಿಗೆ, ಒಂದು ಸ್ಕ್ವೇರ್ ಫೀಟ್ ಅಡಿಗೆ 100 ರೂಪಾಯಿ ಅಂತ ಅಂದ್ಕೊಂಡ್ರೆ ಒಂದು ಶೀಟು ನಿಮಗೆ, ಒಂದು ಪ್ಲೈವುಡ್ ಶೀಟು 8 ಬೈ 4, 8 ಅಡಿ ಉದ್ದ, 4 ಅಡಿ ಅಗಲ, 100 ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ಅಂದರೆ 800 ರೂಪಾಯಿ ಮಲ್ಟಿಪ್ಲೈ ಬೈ 4 ಅಡಿ ಮತ್ತೆ ಹಾಕಬೇಕು. 8 ನಾಲ್ಕಲ 24, 2400 ರೂಪಾಯಿ ಮಿನಿಮಮ್ ಆಗುತ್ತೆ. ಯಾವುದಕ್ಕೆ 100 ರೂಪಾಯಿ ಅಂತ ಅಂದ್ಕೊಂಡ್ರೆ. ಅದೇ ಆ ಪ್ಲೈವುಡ್ ಶೀಟು 150 ರೂಪಾಯಿ ಅಂತ ಅಂದರೆ 3600 ರೂಪಾಯಿ ಆಗುತ್ತೆ. ಮತ್ತು ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ನು, ಬೇರೆ ಖರ್ಚುಗಳು ಕೂಡ ಬರ್ತವೆ. ಈ ಪ್ಲೈವುಡ್ ಮೇಲೆ ಅಂಟಿಸೋದು ವಿನೈಲ್ ಶೀಟು ಅಥವಾ ಲ್ಯಾಮಿನೇಟೆಡ್ ಶೀಟ್ ಅಂತ ಕರಿತೀವಿ. ಇದು ನಿಮಗೆ ಎಷ್ಟು ರೂಪಾಯಿ ಕೊಡ್ತೀರೋ ಅಷ್ಟಷ್ಟು ಜಾಸ್ತಿ ಬೆಲೆ ಸಿಗುತ್ತೆ ನಿಮಗೆ. ತೀರಾ ಕಡಿಮೆ ಅಂತ ಅಂದರೆ ನಿಮಗೆ 800 ರೂಪಾಯಿ. 800 ರೂಪಾಯಿ ಸ್ಕ್ವೇರ್ ಫೀಟ್ ಅಲ್ಲ ಅದು, 8 ಅಡಿ ಬೈ 4 ಅಡಿ ಶೀಟ್, ಒಂದು ರೋಲ್ ಬರುತ್ತೆ ಅದು. ಒಂದು ರೋಲ್ 8 ಬೈ 4 800 ರೂಪಾಯಿ ಆಗುತ್ತೆ ಮಿನಿಮಮ್ ಅದು. ನಿಮ್ಗೆ ಜಾಸ್ತಿ ಬೇಕು ಅಂತಂದರೆ, ಇನ್ನೂ ಚೆನ್ನಾಗೆ ಬೇರೆ ಬೇರೆ ಥರ ಬಣ್ಣ ಬೇಕು ಅಂತಂದರೆ ಅದು ಇನ್ನೂ ಜಾಸ್ತಿ ಆಗುತ್ತೆ ಅದು. 800 ರೂಪಾಯಿ ಅಂತ ಅಂದ್ಕೊಳ್ಳಿ. ನಮ್ಮ ಸ್ನೇಹಿತರು ಒಂದು ಹಳೆ ಫ್ಲ್ಯಾಟನ್ನ ಜಯನಗರ ಏರಿಯಾದಲ್ಲಿ ಹಳೆ ಫ್ಲ್ಯಾಟನ್ನು ತಗೊಂಡು ರಿನೋವೇಟ್ ಮಾಡಿಸಿದ್ರು. ಅವ್ರಿಗೆ ಒಟ್ಟು ಎಷ್ಟು ಖರ್ಚಾಯಿತು ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದು 3 ತಿಂಗಳು ವುಡ್ ವರ್ಕ್ ಮಾಡಿದ್ರು, ಮರಗೆಲಸ ಮಾಡಿದ್ರು. 3 ತಿಂಗಳಲ್ಲಿ 3 ಸರಿ ಹೋಗಿ ನಾನು ಅದನ್ನ ನೀಟಾಗಿ ಡಾಕ್ಯುಮೆಂಟ್ ಮಾಡಿದ್ದೀನಿ. ಎಷ್ಟಾಯಿತು ಅಂತ ತಿಳ್ಕೊಳ್ಳೋಂಥ ಕುತೂಹಲ ನನಗೂ ಕೂಡ ಇತ್ತು. ಒಟ್ಟು ಮನೆಯ ಸುತ್ತಳತೆ 1200 ಸ್ಕ್ವೇರ್ ಫೀಟು. ಅಂದರೆ ಮನೆ ಗೋಡೆನೂ ಎಲ್ಲನೂ ಸೇರಿ 1200 ಸ್ಕ್ವೇರ್ ಫೀಟು. ಒಳಗಡೆ ಲಿವಿಂಗ್ ಸ್ಪೇಸು, ಅವ್ರ ಗೋಡೆ ಬಿಟ್ಟು ಒಳಗಡೆ ಏನು ಸಿಕ್ಕುತ್ತೆ ಅವ್ರಿಗೆ 70ರಿಂದ 75% ಅಷ್ಟೇ ಸಿಗೋದು. ಅಂದರೆ 1200 ಸ್ಕ್ವೇರ್ ಫೀಟಲ್ಲಿ ಒಂದು 780 ಅಡಿ ಸ್ಕ್ವೇರ್ ಫೀಟ್ ಸಿಗ್ಬೋದು ಅವ್ರಿಗೆ. ಇದರಲ್ಲಿ ಅವರು ವುಡ್ ವರ್ಕ್ ಮಾಡಿದ್ದಾರೆ. ಮೊದಲು ಹಳೆ ಮನೆ ವುಡ್ಡನ್ನ ತೆಗಿಬೇಕಾಗಿತ್ತು ಅವರು. ಇದು ಹೆಚ್ಚು ಕಡಿಮೆ 20 ವರ್ಷ ಹಳೆ ಫ್ಲ್ಯಾಟ್ ಇದು. ಹೊಸದಾಗಿ ತಗೊಂಡಿರೋದ್ರಿಂದಾಗಿ ಮತ್ತು ಇನ್ನೊಂದು 20 ವರ್ಷ ಇವರು ಕೂಡ ಅಲ್ಲಿ ಬದುಕೋದ್ರಿಂದಾಗಿ ಅವ್ರಿಗೆ ಹೊಸ ಮನೆ ಥರನೇ ಕಾಣಬೇಕಾಗಿರೋದ್ರಿಂದ ಅದಕ್ಕೆ ಖರ್ಚು ಮಾಡಿದ್ರು. ತಗೋಬೇಕಾದ್ರೆ 60 ಲಕ್ಷ ಕೊಟ್ಟಿದ್ರು ಮನೆಗೆ, ಫ್ಲ್ಯಾಟ್ಗೆ. ಅವರು ವುಡ್ ವರ್ಕಿಗೆ ಒಂದು 12 ಲಕ್ಷ ರೂಪಾಯಿ ಹತ್ರ ಖರ್ಚು ಮಾಡಿದ್ದಾರೆ. ಇದು ಹಾಲು. ಇದು ಆ ಹಾಲ್ನಲ್ಲಿ ಇವರು ಮಾಡಿಸಿರೋ ವುಡ್ ವರ್ಕ್ ಅಂತ ಅಂದರೆ ಒಂದು ಸ್ಟೋರೇಜ್, ಒಂದು ಮೂಲೆಯಲ್ಲಿ ಒಂದು ಸ್ಟೋರೇಜ್ ಮಾಡಿಸಿದ್ದಾರೆ. ಮತ್ತು ಎದುರುಗಡೆ ಬಂದ ತಕ್ಷಣ ಒಂದು TV panel, ಅದನ್ನ ಎಂಟರ್ಟೈನ್ಮೆಂಟ್ ಪ್ಯಾನಲ್ ಅಂತಲೂ ಕರೀತಾರೆ, TV panel ಅಂತಲೂ ಕರೀತಾರೆ. ಈ TV ಪ್ಯಾನಲ್ಗೆ ಸಾಕಷ್ಟು ವುಡ್ ವರ್ಕ್ ಮಾಡಿಸಿದ್ದಾರೆ. ಲೈಟಿಂಗ್ LED light ಹಾಕೋದಕ್ಕೆ ಜಾಗಗಳು ಮಾಡಿದ್ದಾರೆ. ಅದಕ್ಕೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಕೂಡ ಹಾಕಿದ್ದಾರೆ. ಅದು ನಿಮ್ಗೆ ವುಡ್ಡೋ ಪ್ಲಾಸ್ಟಿಕ್ ಅಂತ ಗೊತ್ತೇ ಆಗಲ್ಲ, ಆ ರೀತಿ ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಅದಾದಮೇಲೆ ಈ ಹಾಲ್ಗೂ ಮತ್ತು ಕಿಚನ್ಗೂ ಸೆಪ್ರೇಷನ್ ಇರಲಿಲ್ಲ. ಹಾಲಲ್ಲಿ ಹೆಚ್ಚು ಕಡಿಮೆ ಅರ್ಧ ಕಿಚನ್ ಎಲ್ಲ ಕಾಣಿಸ್ತಿತ್ತು. ಅವ್ರಿಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಅವರು ಹಾಲು ಮತ್ತು ಕಿಚನ್ ನಡುವೆ ಒಂದು ಸೆಪ್ರೇಷನ್ನ ಮಾಡಿಸ್ಕೊಂಡಿದ್ದಾರೆ. ಅವರು ಒಂದು ತುಂಬ ಚೀಪಾಗಿ ಮೆಟೀರಿಯಲ್ ಅದು, ರಟ್ಟು ಮೆಟೀರಿಯಲ್ ಅದು. ಅದರಲ್ಲೊಂದು 3 ಅಡಿ ಹತ್ತತ್ರ ಅದನ್ನ ಸಪ್ರೇಷನ್ ಮಾಡಿಕೊಂಡು ಅದ್ರ ಕೆಳಗಡೆ ಅವರು 4 ಬೈ 3 ಒಂದು ಸ್ಟೋರೇಜ್ ಸ್ಪೇಸು ಕೂಡ ಮಾಡ್ಕೊಂಡಿದ್ದಾರೆ. ಮತ್ತು ಕಿಚನ್ ವಿಷಯಕ್ಕೆ ಬಂದರೆ ಹಳೆ ಮನೇಲಿ ಅವ್ರು ಹೆಂಗೆ ಮಾಡ್ಕೊಂಡಿದ್ರು, ಅದು ಮರದ ಜೀವಿತಾವಧಿ 15 ವರ್ಷ ಅಷ್ಟೇ. ಅಂದರೆ ಟೀಕ್ ವುಡ್ಡು ಅಲ್ಲಿಗೆ ಆ ಥರದ್ದು ಹೇಳ್ತಾ ಇಲ್ಲ ನಾನು. ನಾವು ಸಿಟಿಗಳಲ್ಲಿ ಮಾಡಿಸುವಂಥ ಫ್ಲ್ಯಾಟ್ಗಳಲ್ಲಿ, ಮನೆಗಳಲ್ಲಿ ಮಾಡಿಸುವಂಥ ಕಿಚನ್ ವರ್ಕು, ಇಂಜಿನಿಯರಿಂಗ್ ವುಡ್ ಏನಿದೆ ಇದು, ಇದ್ರ ಬೆಲೆ 15 ವರ್ಷ ಆದಮೇಲೆ ಇದಕ್ಕೇನಕ್ಕೂ ಬರೋದಿಲ್ಲ. ನೀರು ಗೀರೆಲ್ಲ ಹೀರ್ಕೊಂಡು ಅದು ಹಾಳಾಗ್ತಿರ್ತದೆ. ಮತ್ತು ಇಂಡೋರ್ ಪೊಲ್ಯೂಷನ್ ಅಂತ ಕರೀತಾರೆ. ಒಳಗೆ ಅದು ಆ ಮರನ ಮಾಡಬೇಕಾದ್ರೆ ಅದಕ್ಕೆ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲನೂ ಹಾಕಿ ಮಾಡಿರ್ತಾರಲ್ಲ, ರಬ್ಬರ್ ಎಲ್ಲನೂ, ಅದು ಸಣ್ಣದಾಗಿ ಕರಗಿ ನಾವೇ ಅದನ್ನು ಗಾಳಿನ ಕುಡಿತಾ ಇರ್ತೀವಿ, ಅದು ಕ್ಯಾನ್ಸರ್ ಕಾರಕ. ಹಂಗಾಗಿ 15 ವರ್ಷ ಆದಮೇಲೆ ತೆಗಿಲೇಬೇಕಾಗತ್ತೆ ಅದನ್ನು. ಅದ್ರ ಮೇಲೂ ಹೆಂಗೆ ಉಳ್ಕೊಂಡ್ರೆ ನಿಮ್ಮ ಅದೃಷ್ಟ ಅದು. ಇಡೀ ಮನೆಯಲ್ಲಿ ಕಿಚನಲ್ಲಿ ಇದ್ದಂಥದ್ದು, ರೂಮಲ್ಲಿ ಇದ್ದಂಥ ಎಲ್ಲ ವುಡ್ ವರ್ಕ್ನು ತೆಗೆದ್ರಿ ಇವರು. ತೆಗೆದ ಮೇಲೆ ಗೋಡೆಗೆ ಪುಟ್ಟಿ ಮಾಡಬೇಕಾಯಿತು. ಫಸ್ಟು ಅದನ್ನು ನೀಟಾಗಿ ಪುಟ್ಟಿ ಮಾಡಿಕೊಂಡು ಬಣ್ಣ ಹೊಡೆದು ಆಮೇಲೆ ಅದ್ರ ಮೇಲೆ ಇವರು ವುಡ್ ವರ್ಕ್ ಮಾಡ್ತಾ ಇರೋವಂಥದ್ದು. ಈ ಕಿಚನ್ ಉದ್ದ ಬಂದು 8 ಅಡಿ ಬೈ 7 ಅಡಿ. ಒಂದು ಕಡೆ 7 ಅಡಿ ಇದೆ, ಒಂದು ಕಡೆ 8 ಅಡಿ ಇದೆ. ಅದರಲ್ಲಿ ವಾರ್ಡ್ರೋಬ್ಗಳು ಅವ್ರಿಗೆ ಹೆಂಗೆ ಬೇಕು ಮಾಡಿಸ್ಕೊಂಡಿದ್ದಾರೆ. ಲೆಕ್ಕ ಹಾಕಿದ್ರೆ ಮೂರು ಮೂರು ಅಡಿ, ಮೂರು ಮೂರು ಅಡಿ ಒಂದೊಂದು ವಾರ್ಡ್ರೋಬ್ ಇದೆ ಇದಿಷ್ಟು ಕೂಡ. ಅದರ ನಂತರದಲ್ಲಿ ಅದು ಆಚೆ ಒಂದು ಸಣ್ಣ ಬಾಲ್ಕನಿ ಥರ ಇದೆ, ಯುಟಿಲಿಟಿ ಅಂತ ಕರೀತಾರೆ ಅದನ್ನು, ವಾಷಿಂಗ್ ಮಷೀನು ಅದು ಇದೆಲ್ಲ ಇಟ್ಕೊಳ್ಳೋಕ್ಕೆ. ಅಲ್ಲೊಂದು ಮೂಲೆಯಲ್ಲೊಂದು ಸಣ್ಣ ಸ್ಟೋರೇಜ್ ಸ್ಪೇಸ್ನ ಮಾಡಿದ್ದಾರೆ. 4 ಅಡಿ ಬೈ 3 ಅಡಿ ಇದೆ. ಅಗಲ ಬಂದು ನಿಮಗೆ ಒಂದು ಅಡಿ ಇರ್ಬೋದು. ಮತ್ತು ಕಿಚನ್ನಿನ ಇನ್ನೊಂದು ಭಾಗದಲ್ಲಿ ಮೇಲ್ಗಡೆ ಸಜ್ಜೆ ಎಲ್ಲಿತ್ತು, ಆ ಸಜ್ಜೆಗೆ ಅವರು ಒಂದು 4 ಸ್ಟೋರೇಜ್ ಸ್ಪೇಸ್ ಬರೋ ಥರ ಮಾಡಿದ್ದಾರೆ. ಅದನ್ನು ಲಾಫ್ಟ್ ಅಂತ ಕರೀತಾರೆ. 3 3 ಅಡಿ ಸಪ್ರೇಷನ್ ಆಗೋ ಥರ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಇಡೋದಕ್ಕೆ ಹೆಂಗೆ ಬೇಕೋ ಆ ರೀತಿ ಮಾಡ್ಕೊಂಡಿದ್ದಾರೆ ಇವರು. ಅದ್ರ ಕೆಳಗಡೆ ಮೂಲೆಯಲ್ಲಿ ಒಂದು ಸಪ್ರೇಷನ್ ಇರಲಿಲ್ಲ. ಅಂದರೆ ಒಂದು ಡೈನಿಂಗ್ ಏರಿಯಾ ಬರೋದ್ರಿಂದಾಗಿ ಕೈ ತೊಳೆಯೋಕ್ಕೆ ಕಿಚನ್ಗೆ ಹೋಗಬಾರ್ದು ಅಂತೇಳಿ ಅಲ್ಲೇ ಮೂಲೆಯಲ್ಲಿ ಒಂದು ಸಿಂಕನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದು ಮೊದಲು ಇರಲಿಲ್ಲ ಈ ಮನೆಯಲ್ಲಿ, ಈಗ ಮಾಡಿಸಿದ್ದಾರೆ ಇವರು. ಮತ್ತು ಇಲ್ಲೇನು ನೋಡ್ತಿದ್ದೀರಿ, ಇದು ಫಾಲ್ ಸೀಲಿಂಗ್ ಮೆಟೀರಿಯಲ್. ಇದು ಇಡೀ ಮನೆಗೆ ಫಾಲ್ ಸೀಲಿಂಗ್ ಕೂಡ ಖರ್ಚು ಮಾಡಿದ್ದಾರೆ. ಇದು ಫಾಲ್ ಸೀಲಿಂಗು ಇನ್ನೊಂದು ಲೆಕ್ಕ, ಫಾಲ್ ಸೀಲಿಂಗ್. ಬಟ್ ಇವ್ರು ಮಾಡಿಸಿರೋದು ಭಾಳ ಚೀಪ್ ಮೆಟೀರಿಯಲ್ಲೇ ಇದು. ಅಂದರೆ ಕಡಿಮೆ ದುಡ್ಡಿಗೆ ಸಿಕ್ಕತ್ತೆ, ಕೆಲಸ ಜಾಸ್ತಿ ಇದೆ. ಮೊದಲು ಕಬ್ಬಿಣದ ರೈಲಿಂಗ್ಸ್ನ ಹಾಕೋತಾರೆ ಮೇಲಿಂದ, ಅದಕ್ಕೆ ಇವರು ಈ ಶೀಟನ್ನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹೇಗೆ ಬೇಕು ಹಾಕೋತಾ ಇರ್ತಾರೆ. ಇವೆಲ್ಲ ರೆಡಿಮೇಡ್ ಶೀಟ್ಗಳು. ಫಾಲ್ ಸೀಲಿಂಗ್ ಅಂತಂದರೆ ಇದು ಸಿಮೆಂಟು ಆ ಥರ ಎಲ್ಲ ಏನೂ ಬರೋದಿಲ್ಲ ಇದು. ಇದೆಲ್ಲ ರೆಡಿಮೇಡ್ ಶೀಟ್ಸ್. ಇದು ತುಂಬ ಲೈಟಾಗಿರುತ್ತೆ ಇದು. ಇಲ್ಲಿಂದ ಒಳಗಡೆಗೆ ಹೋದರೆ ರೂಮ್ಗಳಿಗೆ ಹೋಗುವಂಥ ಜಾಗದಲ್ಲಿ ಎಡಗಡೆ ಒಂದು ರೂಮ್ ಇದೆ, ಬಲಗಡೆ ಒಂದು ರೂಮ್ ಇದೆ. ಅದೆರಡಕ್ಕಿಂತ ಮುಂಚೆ ತಲೆ ಮೇಲೆ ಒಂದು ಸ್ವಲ್ಪ ಸ್ಪೇಸ್ನ ಎರಡೂ ಕಡೆ ಮಾಡ್ಕೊಂಡಿದ್ದಾರೆ. ಬಾಗ್ಲ ಹತ್ರ ಜಾಗ ಯಾಕೆ ವೇಸ್ಟ್ ಆಗಬೇಕು ಅಂತೇಳಿ ಆ ವಸ್ತಲ್ ಹತ್ರ ಮೇಲ್ಗಡೆ ಎರಡೂ ಕಡೆ ಏನಾದರೂ ಸಾಮಾನುಗಳನ್ನ ಅಥವಾ ಡಿಸೈನ್ಗೆ ಏನಾದರೂ ಇಡೋವಷ್ಟು ಸ್ಪೇಸ್ ಆದರೂ ಆಗಲಿ ಅಂತೇಳಿ ಅಲ್ಲೊಂದಷ್ಟು ವುಡ್ ವರ್ಕ್ನ ಮಾಡಿಸಿದ್ದಾರೆ. ಎಡಗಡೆ ರೂಮಿಗೆ ಬಂದರೆ ಅದನ್ನ ಮಾಸ್ಟರ್ ಬೆಡ್ರೂಮ್ ಅನ್ಬೋದು, ಯಾಕಂದರೆ ಒಳಗಡೆ ಒಂದು ಬಾತ್ರೂಮ್ ಇದೆ. ಇದ್ರ ಉದ್ದ ಎರಡೂ ರೂಮ್ಗಳಿಗೆ ಅವರು ಒಂದೇ ರೀತಿ ವುಡ್ ವರ್ಕ್ ಮಾಡಿಸಿದ್ದಾರೆ. 7.5 ಅಡಿ ಅಗಲ, 8 ಅಡಿ ಉದ್ದ. ಅವ್ರಿಗೆ ಹೇಗೆ ಬೇಕು ಹಾಗೆ ಅದಕ್ಕೆ ವಾರ್ಡ್ರೋಬ್ಸು, ಡ್ರಾಯರ್ಸು ಎಲ್ಲನೂ ಕೂಡ ಮಾಡಿಸ್ಕೊಂಡಿದ್ದಾರೆ. ಮತ್ತು ಎರಡನೇ ರೂಮು ಕೂಡ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಒಂದೇ ಒಂದು ಸಣ್ಣ ವ್ಯತ್ಯಾಸ ಏನಂದರೆ ಮೇಲ್ಗಡೆಯಲ್ಲಿ ಪಿಲ್ಲರ್ ಬಂದಿರೋದ್ರಿಂದಾಗಿ ಮೇಲಿನ ಸ್ಟೋರೇಜ್ ಸ್ಪೇಸ್ ಇಲ್ಲ ಈ ಎರಡನೇ ರೂಮ್ನಲ್ಲಿ. ಬಟ್ ಎರಡನೇ ರೂಮ್ಗೆ ಒಂದು ಸಣ್ಣ ಬಾಲ್ಕನಿ ಇದೆ. ಆ ಬಾಲ್ಕನಿ ಜಾಗ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ಅಲ್ಲೊಂದಷ್ಟು ವುಡ್ ವರ್ಕ್ನ ಮಾಡಿದ್ದಾರೆ, ಕೆಳಗೂ ಮಾಡಿದ್ದಾರೆ, ಮೇಲೂ ಕೂಡ ಮಾಡಿದ್ದಾರೆ. ಮೊದಲು ಇದ್ದವ್ರು ಹೇಗೆ ಮಾಡಿದ್ರು ನನಗೆ ಗೊತ್ತಿಲ್ಲ, ಬಟ್ ಇವೆರಡೂ ಕೂಡ ತೀರಾ ಹೊಸದಾಗೆ ಮಾಡಿದ್ದಾರೆ. ಮೇಲ್ಗಡೆ ಅಂತೂ ಅದನ್ನ ಕಬ್ಬಣ ಹಾಕಿ ಹೊಸದಾಗೆ ಅದನ್ನು ಮಾಡಿದ್ದಾರೆ. ಇದನ್ನು ಮಾಡಿರೋ ಉದ್ದೇಶ ಏನಂತಂದರೆ, ಎದುರುಗಡೆ ಇನ್ನೊಂದು ಮನೆ ಇರೋದ್ರಿಂದ ಬೆಳಕು ಸರಿಯಾಗಿ ಬರೋದಿಲ್ಲ ಇಲ್ಲಿ. ಹಾಗಾಗಿ ಈ ಬಾಲ್ಕನಿ ಅವ್ರಿಗೆ ಉಪಯೋಗ ಆಗೋದು ಏನಾದರೂ ಸಾಮಾನು ತುಂಬೋಕೆನೆ, ಬಟ್ಟೆಗಳು ಒಣಗಾಕೋಕ್ಕಿಂತ ಹೆಚ್ಚಾಗಿ ಇದನ್ನು ಸಾಮಾನು ತುಂಬೋಕೆ ಅನ್ನೋ ಥರದಲ್ಲೇ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಯಾಕೆ ಬಹುಶಃ ಅವ್ರ ಮನೇಲಿ ಭಾಳ ಪಾತ್ರೆಗಳು ಅಥವಾ ಸಾಮಾನುಗಳಿರೋದ್ರಿಂದಾಗಿ ಇವ್ರಿಗೆ ಇದು ಅವಶ್ಯಕ ಅಂತ ಅನಿಸುತ್ತೆ. ಇವರು ಇದನ್ನು ಯಾವ ಕಂಪ್ನಿಗಳಿಗೂ ಏನು ಕೊಟ್ಟಿಲ್ಲ. ಇಲ್ಲಿ ಯಾರನ್ನೋ ಒಬ್ಬರು ಬಿಹಾರಿ ಟೀಮನ್ನು ಹಿಡಿದು ಆ ಬಿಹಾರಿ ಟೀಮ್ನವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಇವರು. ಅವರು 800 ರೂಪಾಯಿ ಸ್ಕ್ವೇರ್ ಫೀಟ್ ಅನ್ನೋ ಥರದಲ್ಲೇನೋ ಲೆಕ್ಕ ಮಾಡಿದ್ದಾರೆ. ಒಟ್ಟಾರೆ ವುಡ್ ವರ್ಕ್ ಎಷ್ಟಾಗುತ್ತೆ ಎಲ್ಲನೂ ಲೆಕ್ಕ ಮಾಡಿ 800 ರೂಪಾಯಿಂದ 820 ರೂಪಾಯಿ ಹತ್ತತ್ರ ಏನೋ ಮಾತುಕತೆ ಆಗಿದೆ. ಒಟ್ಟಾರೆ ಅವರಿಗೆ 12 ಲಕ್ಷ ರೂಪಾಯಿ ಖರ್ಚಾಗಿದೆ. ಅವರಿಗೆ 3 ತಿಂಗಳು 4-5 ಜನ ಇಲ್ಲೇ ಇದ್ಕೊಂಡು ಕೆಲಸ ಮಾಡಿದ್ದಾರೆ. ಅವ್ರಿಗೆ ಎಲ್ಲ ಒಟ್ಟಾರೆ ವುಡ್ ವರ್ಕ್ ಇವ್ರಿಗೆ ಹೇಗೆ ಬೇಕು, ಹೇಗೆ ಸ್ಕೆಚಲ್ಲಿ ಕೊಟ್ಟಿದ್ರು ಇವರು, ಅದೇ ರೀತಿ ಇವರಿಗೆ ಮಾಡಿಕೊಟ್ಟಿದ್ದಾರೆ. ಬಣ್ಣ ಹೊಡೆಯೋರು ಬಂದು ಉತ್ತರ ಪ್ರದೇಶದವರು, ವುಡ್ ವರ್ಕ್ ಮಾಡೋರು ಬಿಹಾರದವರು. ಈ ರೀತಿ ಇಬ್ರಿಗೂ ವಹಿಸ್ಕೊಂಡು ಅವರು ಒಂದು 12 ಲಕ್ಷದೊಳಗೆ ಇವರು ಕೆಲಸ ಮುಗ್ದಿದೆ. ಇನ್ನೂ ಏನಾದರೂ ಎಕ್ಸ್ಟ್ರಾ ಆಗಿದೆಯಾ ಅಂತೇಳಿ ನನಗೆ ಗೊತ್ತಿಲ್ಲ. ಇವರು ಕಾಂಟ್ರಾಕ್ಟ್ ಆಗಿರೋದಿಷ್ಟಕ್ಕೆ, ಇದನ್ನು ಬಿಟ್ಟು ಬೇರೆ ಏನಾದರೂ ಆಗಿದೆಯಾ ಅದು ನನಗೆ ಗೊತ್ತಿಲ್ಲ. ಇದನ್ನು ಬಿಟ್ಟು ಕೂಡ ಇವರು ಖರ್ಚಾಗಿರ್ಬೋದು. ಇವರು ಎಕ್ಸ್ಟ್ರಾ ಮಾಡಿಸಿರೋದು ಅಥವಾ ನೋಡ್ತಾ ನೋಡ್ತಾ ಇಲ್ಲ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತೇಳಿ ಬೇರೆ ಮಾಡಿಸಿರೋದು, ಬೇರೆಯವ್ರನ್ನ ಕರೆಸಿ ಕೆಲವೊಂದು ಸಣ್ಣ ಪುಟ್ಟ ಕೆಲಸ ಮಾಡಿಸ್ಕೊಂಡಿರೋದು ಅವೆಲ್ಲ ಇರ್ತವೆ. ಆ ಲೆಕ್ಕ ನನಗೆ ಗೊತ್ತಿಲ್ಲ. ಇವರು ಕಾಂಟ್ರಾಕ್ಟ್ ಕೊಟ್ಟಿರೋದು ಮಾತ್ರ 12 ಲಕ್ಷಕ್ಕೆ ಅಂತ ಸ್ಪಷ್ಟವಾಗಿ ಗೊತ್ತಾಯಿತು.